ನಮಸ್ಕಾರ ಸ್ನೇಹಿತರೆ, ಕನ್ನಡ ವ್ಯಾಕರಣ ಕಲಿಕೆಯಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಕರ್ನ್ ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ವಿಧಗಳು, ಸ್ವರಗಳು ಎಂದರೇನು, ಕನ್ನಡ ವರ್ಣಮಾಲೆಯ ಸ್ವರಗಳು ಯಾವುವು ಎಂದು ನೋಡಿದ್ದೆವು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಚಟುವಟಿಕೆ ಎರಡು ಕೆಲವು ಪ್ರಶ್ನೆಗಳನ್ನು ನೀಡಿದ್ದೆವು. ಅದಕ್ಕೆ ಸರಿಯಾದ ಉತ್ತರವನ್ನು ನೋಡೋಣ. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ವಿಧಗಳು? ಕನ್ನಡ ವರ್ಣಮಾಲೆಯಲ್ಲಿ ಮೂರು ವಿಧಗಳು: ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳು ಎಂದರೇನು? ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಸ್ವರಗಳು ಎಂದು ಕರೆಯುತ್ತೇವೆ. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಸ್ವರಗಳು ಇವೆ? ಕನ್ನಡ ವರ್ಣಮಾಲೆಯಲ್ಲಿ ಹದಿಮೂರು ಸ್ವರಗಳು ಇವೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಸ್ವರಗಳ ವಿಧಗಳ ಬಗ್ಗೆ ಅಧ್ಯಯನ ಮಾಡೋಣ. ಸ್ವರಗಳಲ್ಲಿ ಮೂರು ವಿಧಗಳು: ಹ್ರಸ್ವ ಸ್ವರ, ದೀರ್ಘ ಸ್ವರ, ಪ್ಲುತ್ ಸ್ವರ. ಹ್ರಸ್ವ ಸ್ವರ. ಹ್ರಸ್ವ ಸ್ವರಗಳು ಆರು. ಒಂದು ಮಾತ್ರೆ ಕಾಲದಲ್ಲಿ ಉಚ್ಚರಿಸಲ್ಪಡುವ ವರ್ಣಮಾಲೆಯ ಅಕ್ಷರಗಳನ್ನು ಹ್ರಸ್ವ ಸ್ವರಗಳೆಂದು ಕರೆಯುವರು. ಅ, ಇ, ಉ, ರು, ಎ, ಓ. ಈ ಅಕ್ಷರಗಳ ಉಚ್ಚಾರಣೆಯಲ್ಲಿ ನಾವು ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತೇವೆ. ಕಡಿಮೆ ಸಮಯವನ್ನು ತೆಗೆದುಕೊಳ್ಳುವ ಅಕ್ಷರಗಳನ್ನು ಹ್ರಸ್ವ ಸ್ವರಗಳೆಂದು ಕರೆಯುತ್ತಾರೆ. ಇನ್ನೊಮ್ಮೆ ಈ ಅಕ್ಷರಗಳನ್ನು ಓದೋಣ. ಅ, ಇ, ಉ, ರು, ಎ, ಓ. ನೀವು ಕೂಡ ಈ ಅಕ್ಷರಗಳನ್ನು ಓದಲು ಅಭ್ಯಾಸ ಮಾಡಿರಿ. ದೀರ್ಘಸ್ವರ. ದೀರ್ಘ ಸ್ವರಗಳು ಏಳು. ಎರಡು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ವರ್ಣಮಾಲೆಯ ಅಕ್ಷರಗಳನ್ನು ದೀರ್ಘ ಸ್ವರಗಳೆಂದು ಕರೆಯುವರು. ಅಂದರೆ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳುವಂತಹ ಅಕ್ಷರಗಳಿಗೆ ದೀರ್ಘಸ್ವರ ಎಂದು ಕರೆಯುವರು. ಉದಾಹರಣೆಗೆ ಆ, ಇ, ಉ, ಎ, I, O, ಔ. ಈ ಅಕ್ಷರಗಳಲ್ಲಿ ನಾವು ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಈ ಏಳು ಅಕ್ಷರಗಳನ್ನು ನಾವು ದೀರ್ಘ ಸ್ವರಗಳೆಂದು ಕರೆಯುತ್ತೇವೆ. ಇನ್ನೊಮ್ಮೆ ಓದಿರಿ. ಆ, ಇ, ಉ, ಎ, I, O, ಔ. ನೀವು ಕೂಡ ಈ ರೀತಿ ಓದಿ ಅಭ್ಯಾಸ ಮಾಡಿರಿ.
ಪ್ಲುತಸ್ವರ ಮೂರು ಇಲ್ಲವೇ ಅದಕ್ಕಿಂತ ಹೆಚ್ಚು ಮಾತ್ರೆಗಳ ಹೊತ್ತು ಉಳಿಯುವ ಸ್ವರವನ್ನು ಪ್ಲುತಸ್ವರ ಎಂದು ಕರೆಯುತ್ತಾರೆ. ಆರು ಹ್ರಸ್ವ ಸ್ವರಗಳಾದರೆ ಏಳು ದೀರ್ಘ ಸ್ವರಗಳಾದವು. ಇಲ್ಲಿ ಹದಿಮೂರು ಸ್ವರಗಳು ಮುಗಿದವು. ಹಾಗಾದರೆ ಪ್ಲುತಸ್ವರ ಯಾವುದು? ಸ್ನೇಹಿತರೆ, ಕನ್ನಡ ವರ್ಣಮಾಲೆಯಲ್ಲಿ ಪ್ಲುತಸ್ವರ ಎಂಬ ಯಾವುದೇ ಅಕ್ಷರಗಳಿಲ್ಲ. ಅವುಗಳನ್ನು ನಾವು ಭಾ ಪದಗಳ ಪ್ರಯೋಗದಲ್ಲಿ ಬಳಸುತ್ತೇವೆ. ಉದಾಹರಣೆಗೆ ಅಣ್ಣ, ಅಕ್ಕ, ಅಮ್ಮ, ಓಹೋ, ಆಹಾ, ಹೌದಾ. ಈ ರೀತಿ ಪದಗಳ ಬಳಕೆಯಲ್ಲಿ ನಾವು ಪ್ಲುತಸ್ವರಗಳನ್ನು ಉಪಯೋಗ ಮಾಡುತ್ತೇವೆ. ಚಟುವಟಿಕೆ ಮೂರು. ಖಾಲಿ ಬಿಟ್ಟಿರುವ ಜಾಗಕ್ಕೆ ಸರಿಯಾದ ಉತ್ತರ ಗುರುತಿಸಿ. ಹ್ರಸ್ವಸ್ವರ, ದೀರ್ಘ ಸ್ವರ ಕೆಲವು ಅಕ್ಷರಗಳನ್ನು ನೀಡಲಾಗಿದೆ. ಕಂಸದಲ್ಲಿ ನೀಡಿರುವ ಅಕ್ಷರಗಳನ್ನು ಗುರುತಿಸಿ ಹ್ರಸ್ವಸ್ವರ ಯಾವುದು, ದೀರ್ಘಸ್ವರ ಯಾವುದು ಎಂದು ಗುರುತಿಸಿ ಓದುವ ಮೂಲಕ ಅಭ್ಯಾಸ ಮಾಡಿರಿ. ಚಟುವಟಿಕೆ ನಾಲ್ಕು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸ್ವರಗಳಲ್ಲಿ ಎಷ್ಟು ವಿಧಗಳು? ಹ್ರಸ್ವಸ್ವರ ಎಂದರೇನು? ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಹ್ರಸ್ವಸ್ವರ ಅಕ್ಷರಗಳಿವೆ? ಯಾವ ಅಕ್ಷರಗಳನ್ನು ಹ್ರಸ್ವಸ್ವರಗಳೆಂದು ಕರೆಯುವರು? ದೀರ್ಘಸ್ವರ ಎಂದರೇನು? ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ದೀರ್ಘಸ್ವರ ಅಕ್ಷರಗಳಿವೆ? ಯಾವ ಅಕ್ಷರಗಳನ್ನು ದೀರ್ಘಸ್ವರಗಳೆಂದು ಕರೆಯುವರು? ಪ್ಲುತಸ್ವರ ಎಂದರೇನು? ಪ್ಲುತಸ್ವರ ಪದಗಳ ಉದಾಹರಣೆ ಕೊಡಿ. ಸ್ನೇಹಿತರೆ, ಈ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ವಿಡಿಯೋದಲ್ಲಿ ಉತ್ತರವನ್ನು ನೋಡೋಣ. ಮುಂದಿನ ವಿಡಿಯೋದಲ್ಲಿ ಯೋಗವಾಹಗಳು ಮತ್ತು ಸಂಧ್ಯಾಕ್ಷರಗಳ ಬಗ್ಗೆ ಅಧ್ಯಯನ ಮಾಡೋಣ. ಧನ್ಯವಾದಗಳು.